ಯಾವನೋ ಮಾತಾಡ್ತಿದ್ದ, ನೀನ್ ಜೈಲ್ಗೆ ಹೋಗಿ ಬಂದೆ, ನೀನ್ ಜೈಲ್ಗೆ ಹೋಗಿ ಬಂದೆ. ನಾನು ಹೋಗಿದ್ನಾ? ನಾನು ರೇಪ್ ಮಾಡಿದ್ನಾ? ಲಂಚ ಹೊಡೆದಿದ್ನಾ? ಯಾವ್ದಾದ್ರು ಮಂಚದ ಕೇಸಲ್ಲಿ ತಗಲಾಕೊಂಡಿದ್ನಾ? ಏನಿಲ್ಲ. ನನ್ನ ಜೈಲ್ ಕಳಿಸಿದ್ರಿ ನೀವು. ಇನ್ನ ಏನೇನ್ ಪ್ಲಾನ್ ಹಾಕೋತಾ ಇದಾರೆ ಅದೆಲ್ಲ ಗೊತ್ತಿದೆ ನನಗೆ.
Breaking news, breaking news. ಕಾಂಗ್ರೆಸ್ಗೆ ಗುಡ್ ಬೈ ಹೇಳಲು DK Shivakumar ಮುಂದಾಗಿದ್ದಾರೆ. ಬಿಜೆಪಿ ಜೊತೆ ಮಾತುಕತೆ ನಡೆಸಿ ಡಿಸೆಂಬರ್ 1ಕ್ಕೆ ಮುಖ್ಯಮಂತ್ರಿ ಆಗೋಕೆ DK Shivakumar master plan ನಡೆಸಿದ್ದಾರೆ. 70 ಎಂಎಲ್ಎಗಳೊಂದಿಗೆ ಕರ್ನಾಟಕ ರಾಜ್ಯ ಸರ್ಕಾರ ಮುರಿಯಲು ತೀರ್ಮಾನಿಸಿದ್ದಾರಾ DK Shivakumar? DK Shivakumar ಮಾಡಿರೋ ಕೆಲಸಕ್ಕೆ ಹೈಕಮಾಂಡ್ ದಿಗ್ಭ್ರಮೆಯಾಗಿದೆ. ಇನ್ನು ಏನಾದರೂ ಕೂಡ ಸಿಎಂ ಸ್ಥಾನವನ್ನ ಬಿಟ್ಕೊಡೋದಿಲ್ಲ ಅಂತಿರೋ ಸಿದ್ದರಾಮಯ್ಯನವರು ಈಗೇನು ಮಾಡ್ತಾರೋ ಗೊತ್ತಿಲ್ಲ. ಸಿಎಂ ಆಗೋಕೆ DK Shivakumar ಒಟ್ಟು 2,000 ಕೋಟಿ ರೂಪಾಯಿ ಖರ್ಚು ಮಾಡಿದ್ದಾರಾ? ಇದರ ಬಗ್ಗೆ ಖುದ್ದು DK Shivakumar ಅವರು ಹೇಳಿದ್ದಾದ್ರೂ ಏನು ಗೊತ್ತಾ? ಇನ್ನು ಬಿಜೆಪಿಯ ಚಾಣಕ್ಯ ಅಮಿತ್ ಶಾ ರವರ ಜೊತೆ DK Shivakumar ರವರು ಸೀಕ್ರೆಟ್ ಆಗಿ ಮೀಟಿಂಗ್ ನಡೆಸ್ತಿರೋದು ಯಾಕೆ ಗೊತ್ತಾ? ಎಲ್ಲ ಪ್ರಶ್ನೆಗಳಿಗೂ ನಿಮಗೆ ಉತ್ತರ ಇಲ್ಲಿ ಸಿಗಲಿದೆ. ಅದಕ್ಕೂ ಮುನ್ನ ರಾಜ್ಯದಲ್ಲಿರುವ ಕಾಂಗ್ರೆಸ್ ಸರ್ಕಾರ ಮೊದಲು ಅಧಿಕಾರ ಬಿಟ್ಟು ತೊಲಗಲಿ ಅಂತ ನಿಮಗೂ ಕೂಡ ಅನ್ಸ್ತಿದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಸಪೋರ್ಟ್ ಮಾಡಿ ಸ್ನೇಹಿತರೆ. ಹಾಗೂ ಈಗೇನಾದ್ರೂ ಮತ್ತೆ ಚುನಾವಣೆ ನಡೆದ್ರೆ ನೀವು ಯಾರಿಗೆ ವೋಟ್ ಹಾಕ್ತೀರಾ? ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿಗೆ ವೋಟ್ ಹಾಕ್ತೀರಾ ಅಥವಾ ಕಾಂಗ್ರೆಸ್ಗೆ ವೋಟ್ ಹಾಕ್ತೀರಾ ಅಂತ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಸ್ನೇಹಿತರೆ, 2023ರಲ್ಲಿ ಕಾಂಗ್ರೆಸ್ ಸರ್ಕಾರವು ಅನೇಕ ಗ್ಯಾರಂಟಿಗಳ ಆಸೆಗಳನ್ನು ಜನರಿಗೆ ಕೊಟ್ಟು ಅಧಿಕಾರಕ್ಕೆ ಬಂತು. ಅಧಿಕಾರಕ್ಕೆ ಬಂದಾಗ ಪ್ರತಿಯೊಬ್ಬರು ಕೂಡ DK Shivakumar ಅವರು ಸಿಎಂ ಆಗ್ತಾರೆ ಅಂದ್ಕೊಂಡಿದ್ರು. ಯಾಕಂದ್ರೆ ರಾಜ್ಯದಲ್ಲಿ DK Shivakumar ಅವರೇ ಕಾಂಗ್ರೆಸ್ನ ಅಧ್ಯಕ್ಷರಾಗಿದ್ರು. ಪ್ರತಿ ಕ್ಷೇತ್ರದಲ್ಲೂ ಸೀಟ್ ಹಂಚಿಕೆಯ ನಿರ್ಧಾರವನ್ನ ತೆಗೆದುಕೊಂಡಿದ್ದೆ DK Shivakumar ಅವರು. ಮತ್ತು ಅನೇಕ ಕಾಂಗ್ರೆಸ್ ಅಭ್ಯರ್ಥಿಗಳ ಕ್ಷೇತ್ರಗಳಿಗೆ ಹೋಗಿ ಕಾಂಗ್ರೆಸ್ ಎಂಎಲ್ಎಗಳನ್ನ ಗೆಲ್ಲಿಸುವಂತಹ ಕೆಲಸದಲ್ಲಿ DK Shivakumar ಅವರು ನಿರತರಾಗಿದ್ರು. ಅವರು ಹೇಳಿದಂತೆ ಕಾಂಗ್ರೆಸ್ 136 ಸೀಟ್ ಬರಲಿದೆ ಅಂತ ಎಲೆಕ್ಷನ್ ಮುಂಚೆನೆ ಭವಿಷ್ಯವನ್ನ ನುಡಿದಿದ್ರು. ಅದರಂತೆಯೇ 136 ಸೀಟ್ಗಳನ್ನ ಪಡೆಯಿತು. ಆದರೆ ಮತ್ತೊಂದು ಕಡೆ ಮುಖ್ಯಮಂತ್ರಿಯಾಗಿರೋ ಸಿದ್ದರಾಮಯ್ಯನವರು ಎಲ್ಲೂ ಕೂಡ ಪ್ರಚಾರಕ್ಕೆ ಹೋಗಿರ್ಲಿಲ್ಲ. ಯಾಕಂದ್ರೆ 2018ರ ಚುನಾವಣೆಯಲ್ಲಿ ಸಿಎಂ ಆಗಿದ್ದಾಗಲೇ ಸಿದ್ದರಾಮಯ್ಯನವರು ತಮ್ಮ ಸ್ವಂತ ಕ್ಷೇತ್ರವಾದ ಚಾಮುಂಡೇಶ್ವರಿಯಲ್ಲಿ ಮಣ್ಣು ಮುಕ್ಕಿದ್ರು. ಅದಕ್ಕೆ 2023ರಲ್ಲಿ ಚಾಮುಂಡೇಶ್ವರಿಯಿಂದ ಸ್ಪರ್ಧೆ ಮಾಡಲೇ ಇಲ್ಲ. ಬದಲಿಗೆ ಮಗ ಯತೀಂದ್ರ ನಿಲ್ಲುತ್ತಿದ್ದಂತಹ ವರುಣಾ ಕ್ಷೇತ್ರದಿಂದ ಕಣಕ್ಕೆ ಇಳಿದು MLA ಆದ್ರು. ಸಿದ್ದರಾಮಯ್ಯನವರಿಗೆ ಎಷ್ಟು ಭಯ ಆಗಿತ್ತು ಅಂತಂದ್ರೆ ಚುನಾವಣೆಯ 20 ದಿನಗಳ ಹಿಂದೆಯಿಂದ ವರುಣ ಕ್ಷೇತ್ರದಲ್ಲೇ ಕೂತು ಪ್ರಚಾರವನ್ನ ಮಾಡಿದ್ರು. ಬೇರೆ ಯಾವ ಕ್ಷೇತ್ರಕ್ಕೂ ಕೂಡ ಕಾಲಿಡಲಿಲ್ಲ.
ಆದರೆ DK Shivakumar ಅವರು ತಮ್ಮ ಕನಕಪುರ ಕ್ಷೇತ್ರಕ್ಕೆ ಕಾಲಿಡಲೇ ಇಲ್ಲ. ಆದರೂ ಕೂಡ 1.25 ಲಕ್ಷ ವೋಟ್ ಅಂತರದಿಂದ ಗೆದ್ದಿದ್ರು. ಇನ್ನು ಸಿಎಂ ಯಾರು ಎಂದಾಗ ಸಿದ್ದರಾಮಯ್ಯನವರು ನಾನು ಸಿಎಂ ಆಗ್ಲೇಬೇಕು, 2.5 ವರ್ಷ ಆದ್ಮೇಲೆ ಬಿಟ್ಕೊಡ್ತೀನಿ ಎಂದು ಹೈಕಮಾಂಡ್ ಎದುರು ಸಿದ್ದರಾಮಯ್ಯನವರು ಒಪ್ಕೊಂಡಿದ್ರು. ಆದರೆ ಈಗ ಬಿಟ್ಟುಕೊಡುವ ಯಾವುದೇ ಲಕ್ಷಣಗಳು ಕಾಣ್ತಿಲ್ಲ. ಯಾಕಂದ್ರೆ ಸಿದ್ದರಾಮಯ್ಯನವರಿಗೆ ಕರ್ನಾಟಕದ ಚರಿತ್ರೆಯಲ್ಲಿ ಅಧಿಕ ಕಾಲ ಸಿಎಂ ಆಗಿ ಉಳಿಯಬೇಕೆಂಬ ಮಹದಾಸೆ ಇದೆ. ಇಲ್ಲಿಯವರೆಗೂ ಕೂಡ ದೇವರಾಜ್ ಅರಸ್ರವರು 7 ವರ್ಷ 8 ತಿಂಗಳುಗಳ ಕಾಲ ಕರ್ನಾಟಕದ ಸಿಎಂ ಆಗಿ ಕಾರ್ಯನಿರ್ವಹಿಸಿದ್ದಾರೆ. ಇನ್ನು ಸಿದ್ದರಾಮಯ್ಯನವರು 7 ವರ್ಷ 6 ತಿಂಗಳು ಮುಖ್ಯಮಂತ್ರಿಯಾಗಿ ಕೆಲಸವನ್ನ ಮಾಡಿದ್ದಾರೆ. ಅಂದರೆ ಇನ್ನು ಕೇವಲ 50 ದಿನ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾದ್ರೆ ಕರ್ನಾಟಕದ ಲಾಂಗೆಸ್ಟ್ ಸರ್ವಿಂಗ್ ಸಿಎಂ ಅಂತ ಹೆಸರು ಬರುತ್ತೆ. ಅದಕ್ಕೆ ಸಿದ್ದರಾಮಯ್ಯನವರು ಹಿಂದೆ ಸರಿತಿಲ್ಲ. ಇನ್ನು DK Shivakumar ಅವರ ಜೊತೆಗೆ 50 ಶಾಸಕರ ಬೆಂಬಲವಿದೆ. ಜೈಲಿನಲ್ಲಿರುವಂತಹ ವೀರೇಂದ್ರ ಪಪ್ಪಿ ಮತ್ತು ಇತರ ಶಾಸಕರ ಬೆಂಬಲ ಪಡೆದು DK Shivakumar ಅವರು ಹೈಕಮಾಂಡ್ ಮುಂದೆ ಕಡಾಖಂಡಿತವಾಗಿ ಹೇಳಿದ್ದಾರೆ, ನೀವೇನಾದ್ರೂ ನನ್ನನ್ನ ಮುಖ್ಯಮಂತ್ರಿ ಮಾಡದಿದ್ರೆ 50 ಶಾಸಕರ ಸಮೇತವಾಗಿ ರಾಜೀನಾಮೆ ನೀಡುತ್ತೇವೆ, ಆಗ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬೀಳಲಿದೆ ಎಂದು DK Shivakumar ಅವರು ವಾರ್ನಿಂಗ್ ನ ನೀಡಿದ್ದಾರೆ. ಮತ್ತೊಂದು ಕಡೆ ಸಿದ್ದರಾಮಯ್ಯನವರು ಕೂಡ ಹೈಕಮಾಂಡ್ಗೆ ಬೆದರಿಕೆ ಹಾಕ್ತಿದ್ದಾರೆ. ಅಹಿಂದ ಸಂಘಟನೆಗಳು ನನ್ನ ಹಿಂದೆ ಇದ್ದಾರೆ, ನೀವೇನಾದ್ರೂ ನನ್ನನ್ನ ಸಿಎಂ ಸ್ಥಾನದಿಂದ ಇಳಿಸಿದ್ರೆ ಮುಂದಿನ ಎಲೆಕ್ಷನ್ನಲ್ಲಿ ಕರ್ನಾಟಕವೂ ಕೂಡ ಬಿಹಾರ್, ದೆಹಲಿ, ಮಹಾರಾಷ್ಟ್ರದ ಎಲೆಕ್ಷನ್ನಂತೆ ಕಾಂಗ್ರೆಸ್ಗೆ 50 ಸೀಟ್ ಕೂಡ ಗೆಲ್ಲಲ್ಲ ಅಂತ ಬ್ಲ್ಯಾಕ್ ಮೇಲ್ನ ಮಾಡ್ತಿದ್ದಾರೆ. ಅದಕ್ಕೆ ಹೈಕಮಾಂಡ್ಗೆ DK Shivakumar ಮತ್ತು ಸಿದ್ದರಾಮಯ್ಯನವರನ್ನ ಹ್ಯಾಂಡಲ್ ಮಾಡೋಕೆ ತುಂಬಾನೇ ತಲೆನೋವಾಗಿ ಪರಿಣಮಿಸಿದೆ. ಯಾಕಂದ್ರೆ ನೀವು ನೋಡಬಹುದು ಸ್ನೇಹಿತರೆ, ಭಾರತದಲ್ಲಿ 28 ರಾಜ್ಯಗಳಿವೆ. ಅದರಲ್ಲಿ ಕಾಂಗ್ರೆಸ್ ಕೇವಲ 3 ರಾಜ್ಯಗಳಲ್ಲಿ ಮಾತ್ರ ಅಧಿಕಾರದಲ್ಲಿದೆ. ಕರ್ನಾಟಕ, ತೆಲಂಗಾಣ ಮತ್ತು ಹಿಮಾಚಲ್ ಪ್ರದೇಶ. ಈ ರಾಜ್ಯಗಳಲ್ಲಿ ಗ್ಯಾರಂಟಿ ಎಂಬ ಆಸೆಯನ್ನ ಜನರಿಗೆ ತೋರಿಸಿ ಅಧಿಕಾರಕ್ಕೆ ಬಂತು ಈ ಕಾಂಗ್ರೆಸ್ ಸರ್ಕಾರ. ಇದಾದ ಬಳಿಕ ಯಾವುದೇ ಎಲೆಕ್ಷನ್ ಅನ್ನು ಕೂಡ ಕಾಂಗ್ರೆಸ್ ಗೆಲ್ತಿಲ್ಲ. ಈಗ ಕರ್ನಾಟಕದಲ್ಲೂ ಸರ್ಕಾರ ಬಿದ್ದು ಚುನಾವಣೆಯಾದ್ರೆ 100ಕ್ಕೆ 100% ನಮ್ಮ ರಾಜ್ಯದಲ್ಲೂ ಕೂಡ ಕಾಂಗ್ರೆಸ್ ಅಧಿಕಾರಕ್ಕೆ ಬರೋದಿಲ್ಲ. ಯಾಕಂದ್ರೆ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗಿನಿಂದಲೂ ಸಹ ಎಲ್ಲಾ ದರಗಳನ್ನ ಜಾಸ್ತಿ ಮಾಡಿದೆ. ಹಾಲಿನ ದರ 9 ರೂಪಾಯಿ, ಬಸ್ ಟಿಕೆಟ್ ದರ 15%, ನಂದಿನಿ ತುಪ್ಪದ ಬೆಲೆ ಲೀಟರ್ಗೆ 90 ರೂಪಾಯಿ, ನಂತರ ಆಲ್ಕೋಹಾಲ್ನ ಮೇಲೆ ಬರೋಬ್ಬರಿ 30%, ಮೆಟ್ರೋ ಬರೋಬ್ಬರಿ 70%, ಕರೆಂಟ್ ಬಿಲ್ಲು, ನೀರ್ ಬಿಲ್ಲು, ಪೆಟ್ರೋಲ್ ಬರೋಬ್ಬರಿ 5 ರೂಪಾಯಿ, stamp duty, registration charges, meter charges, ಈ ರೀತಿ ಹೇಳ್ತಾ ಹೋದ್ರೆ ಲಿಸ್ಟೇ ನಿಲ್ಲೋದಿಲ್ಲ ಬಿಡಿ. ಒಂದು ಕಡೆ ಕೇಂದ್ರ ಸರ್ಕಾರ GST ಇಳಿಸಿ ಜನರಿಗೆ ಅನುಕೂಲ ಆಗೋ ಹಾಗೆ ಮಾಡ್ತಿದ್ರೆ, ಇದೇ ರಾಜ್ಯ ಸರ್ಕಾರ ತಮ್ಮ ಗ್ಯಾರಂಟಿಗೆ ಹಣ ಹೊಂದಿಸ್ಲಿಕ್ಕೆ ಅಂತ ಎಲ್ಲಾ ಬೆಲೆಗಳನ್ನ ಜಾಸ್ತಿ ಮಾಡ್ತಿದೆ.
ಅದಕ್ಕೆ ಮುಂದಿನ ಬಾರಿ 100ಕ್ಕೆ 100% ಬರೆದು ಇಟ್ಕೊಳ್ಳಿ, ಕರ್ನಾಟಕದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಕಾಂಗ್ರೆಸ್ ಅಧಿಕಾರಕ್ಕೆ ಬರೋದಿಲ್ಲ. ಅದಕ್ಕಾಗಿಯೇ DK Shivakumar ಅವರು ಈ ಬಾರಿ ಸಿಎಂ ಆಗದಿದ್ರೆ ಮತ್ತೆ ಸಿಎಂ ಆಗೋಕೆ ಕನಿಷ್ಠ ಪಕ್ಷ ಅಂತಂದ್ರು 2033 ಅಂದ್ರೆ 8 ವರ್ಷ ಕಾಯಲೇಬೇಕು. ಈ ಕಾರಣಕ್ಕೆ DK Shivakumar ಅವರು ಅಷ್ಟೊಂದು ಪಟ್ಟು ಹಿಡಿದು ಕೂತಿದ್ದಾರೆ. ಇನ್ನು ಕಾಂಗ್ರೆಸ್ನ ಹೈಕಮಾಂಡ್ ಆದ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಇಬ್ಬರಲ್ಲಿ ರಾಹುಲ್ ಗಾಂಧಿ ಭಾರತದಲ್ಲೇ ಇಲ್ಲ, ಅವರು ಟ್ರಿಪ್ನಲ್ಲಿ ಬ್ಯುಸಿ ಆಗೋಗಿದ್ದಾರೆ. ಇನ್ನು ಸೋನಿಯಾ ಗಾಂಧಿಗೆ ಏನು ಮಾಡಬೇಕೋ ತಿಳಿಯದ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಯಾಕಂದ್ರೆ DK Shivakumar ಏನಾದ್ರೂ ಮುಖ್ಯಮಂತ್ರಿ ಮಾಡಿದ್ರೆ ಅವರ ಮೇಲೆ ಈಗಾಗಲೇ ಸಿಬಿಐ, ಇಡಿ ಮತ್ತು ಇನ್ಕಮ್ ಟ್ಯಾಕ್ಸ್ ಕೇಸ್ಗಳಿವೆ. ಆ ಕೇಸ್ಗಳಲ್ಲಿ ಬೇಲ್ ಪಡೆದು ಆಚೆ ಇದ್ದಾರೆ. ಸೊ ಸಿಎಂ ಆದ್ರೆ DK Shivakumar ಮತ್ತೆ ಜೈಲು ಸೇರ್ಬೇಕಾಗುತ್ತದೆ. ಆಗ ಕಾಂಗ್ರೆಸ್ಗೆ ಕರ್ನಾಟಕದಲ್ಲಿರುವ ಅಲ್ಪ ಸ್ವಲ್ಪ ಮಾನ ಮರ್ಯಾದೆ ಕಳೆದುಕೊಳ್ತಾರೆ. ಆದ್ರೆ ಸಿದ್ದರಾಮಯ್ಯನವರು ಯಾವುದೇ ಭ್ರಷ್ಟಾಚಾರದ ಕೇಸಾಗಲಿ, ಹಗರಣದ ಕೇಸಾಗಲಿ ಸಿದ್ದರಾಮಯ್ಯನವರ ಮೇಲಿಲ್ಲ. ಅವರ ಬಗ್ಗೆ ತುಂಬಾ ಕ್ಲೀನ್ ಇಮೇಜ್ ಇದೆ. ಕೇವಲ ಮೂಡಾ ಪ್ರಕರಣವು ಅವರ ಮೇಲಿತ್ತು. ಅವರ ಪತ್ನಿಗೆ ಬಂದಿದ್ದ ಅಷ್ಟೂ ಸೈಟ್ಗಳನ್ನ ವಾಪಸ್ ನೀಡಿ ಒಳ್ಳೆಯವರು ಅನ್ಸ್ಕೊಂಡ್ಬಿಟ್ರು. ಮತ್ತೊಂದು ಕಡೆ DK Shivakumar ಅವರು ಅಮಿತ್ ಶಾ ರವರನ್ನ ಭೇಟಿ ಮಾಡಿದ್ದಾರೆ ಅನ್ನುವಂತಹ ಬಾಂಬನ್ನ ಸಿಡಿಸಿದ್ರು ಕುಮಾರಸ್ವಾಮಿ ಅವರು. ಆದ್ರೆ DK Shivakumar ಅವರು ಹೇಳಿದ್ರು, ನಾನು ಯಾರನ್ನು ಕೂಡ ಭೇಟಿ ಮಾಡಿಲ್ಲ, ರಾಜಕೀಯ ಮಾತನಾಡಿಲ್ಲ, ನೀವ್ಯಾರಾದ್ರೂ ಪ್ರೂವ್ ಮಾಡಿದ್ರೆ ರಾಜಕೀಯ ನಿವೃತ್ತಿ ತೆಗೆದುಕೊಳ್ಬಿಡ್ತೀನಿ ಅಂತ ಪತ್ರಕರ್ತರಿಗೆ ಚಾಲೆಂಜ್ ಅನ್ನ ಹಾಕಿದ್ರು. ಅಷ್ಟೇ ಅಲ್ಲದೆ ಕಾಂಗ್ರೆಸ್ನಲ್ಲಿ ಮುಖ್ಯಮಂತ್ರಿ ಆಗೋಕೆ DK Shivakumar ಅವರು 2000 ಕೋಟಿ ಖರ್ಚು ಮಾಡಿದ್ದಾರೆ ಎಂಬ ಮಾತುಗಳು ಕೂಡ ಕೇಳಿ ಬರ್ತಿವೆ. ಇದಕ್ಕೆ ಉತ್ತರ ಕೊಟ್ಟಿರುವಂತಹ DK Shivakumar ಅವರು ಹೇಳಿದ್ದೇನೆಂದ್ರೆ, ಆ ಸಂಸ್ಕೃತಿ ಇರೋದು ಬಿಜೆಪಿಯಲ್ಲಿ, ಕಾಂಗ್ರೆಸ್ನಲ್ಲಿ ಅಲ್ಲ ಅಂದಿದ್ದಾರೆ. ಕಾಂಗ್ರೆಸ್ಗೆ ಧೈರ್ಯ ಏನಂದ್ರೆ DK Shivakumar ಅವರು ಕಟ್ಟ ಕಾಂಗ್ರೆಸ್ ವ್ಯಕ್ತಿ, ಏನ್ ಮಾಡಿದ್ರು ಕೂಡ ಅವರು ಕಾಂಗ್ರೆಸ್ನ ಬಿಟ್ಕೊಡೋದಿಲ್ಲ ಎಂಬ ಧೈರ್ಯ. ಆದ್ರೂ ಅಧಿಕಾರಕ್ಕೆ ಬರೋಕೆ DK Shivakumar ಬೇಕಿತ್ತು, ಆದ್ರೆ ಸರ್ಕಾರ ನಡೆಸೋಕೆ ಮಾತ್ರ ಸಿದ್ದರಾಮಯ್ಯನವರು ಬೇಕು. ಇದು ಕಾಂಗ್ರೆಸ್ನ ಡಬಲ್ ಸ್ಟ್ಯಾಂಡರ್ಡ್ಸ್ ಅಂತಾನೆ ಹೇಳಬಹುದು. ನಿಮ್ಗೇನನ್ಸುತ್ತೆ ಸ್ನೇಹಿತರೆ, DK ಶಿವಕುಮಾರ್ಗೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಸ್ಥಾನವನ್ನ ಬಿಟ್ಕೊಡ್ಬೇಕಾ ಅಥವಾ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಯಾಗಿ ಮುಂದುವರಿಯಬೇಕಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.